ನಮಸ್ಕಾರ, ಇದು Republic Kannada, ನಾನು ರಂಜಿತ್ ಶಿರಿಯಾರ್. ankola ದ ಶಿರೂರಿನಲ್ಲಿ ಸಂಭವಿಸಿರುವಂತಹ ಗುಡ್ಡ ಕುಸಿತ ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಟ್ಟಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ಎಲ್ಲಿವರೆಗೆ ಬಂದಿದೆ, ಎಷ್ಟು ಮನೆಗಳಿಗೆ ಹಾನಿಯಾಗಿದೆ, ಎಷ್ಟು ಜೀವ ಹಾನಿಯಾಗಿದೆ ಅನ್ನೋದರ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಸ್ಥಳಕ್ಕೆ ಆಗಮಿಸಿದ್ದಾರೆ, ankola ಕ್ಕೆ ಬಂದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನು ಅವಲೋಕಿಸಿದ್ದಾರೆ, ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡಿತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಕೂಡ ಸಿದ್ದರಾಮಯ್ಯನವರಿಗೆ ಸಾಥ್ ಕೊಟ್ಟಿದ್ದಾರೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿದ್ದಾರೆ, ಸ್ಥಳೀಯ ಶಾಸಕರು ಸತೀಶ್ ಸೈಲ್ ಅವರಿದ್ದಾರೆ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಕೂಡ ಸಿಎಂ ಸಿದ್ದರಾಮಯ್ಯನವರು ಬಂದಿರುವ ಸಮಯದಲ್ಲಿ ಸ್ಥಳದಲ್ಲಿ ಇದ್ದಾರೆ. ankola ದಲ್ಲಿ ಆಗಿರುವಂತಹ ಭಾರೀ ದುರಂತ, ankola ದ ಶಿರೂರಿನಲ್ಲಿ ಗುಡ್ಡ ಕುಸಿದು ಅಲ್ಲಿ ಮಾರಣ ಹೋಮ ಏನಾಯಿತು, ಆ ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯನವರು ಈಗ ಬಂದಿದ್ದಾರೆ. ಕೃಷ್ಣ ಬೈರೇಗೌಡರು ಕೂಡ ಇದ್ದಾರೆ. ಅದರ ಜೊತೆಗೆ ಮಂಕಾಳು ವೈದ್ಯ, uttara kannada ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವ ಮಂಕೋ ಮಂಕಾಳು ವೈದ್ಯ ಅವರು ಕೂಡ ಸ್ಥಳದಲ್ಲಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗುತ್ತಿದೆ. ಆ ಗುಡ್ಡ ಕುಸಿತಿರುವ ಅವಶೇಷದ ಅಡಿ ಅರ್ಜುನ್ ಜೀವನ್ಮರಣ ಹೋರಾಟವನ್ನು ನಡೆಸ್ತಾ ಇದ್ದಾನೆ. ಅರ್ಜುನ್ ರಕ್ಷಣಾ ಕಾರ್ಯಕ್ಕೆ ಈಗ ಸೈನ್ಯ ಎಂಟ್ರಿ ಆಗಿದೆ. ಸೈನ್ಯದ ಎರಡು ತಂಡಗಳು ಘಟನಾ ಸ್ಥಳಕ್ಕೆ ಬಂದಿದೆ. ಮೂರು ಆರ್ಮಿ ಟ್ರಕ್ನಲ್ಲಿ ಸೇನಾ ಸಿಬ್ಬಂದಿ ಬಂದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕಾರ್ಯಾಚರಣೆ ಆರಂಭ ಆಗುತ್ತೆ. ರಕ್ಷಣಾ ಕಾರ್ಯಕ್ಕೆ ಸೈನ್ಯದ ತಂಡ ಈಗ ankola ದ ಶಿರೂರಿಗೆ ಆಗಮಿಸಿದೆ. ಸೈನ್ಯದ ಎರಡೂ ತಂಡಗಳು ಘಟನಾ ಸ್ಥಳಕ್ಕೆ ಆಗಮಿಸಿದ್ದಾವೆ. ಮೂರು ಆರ್ಮಿ ಟ್ರಕ್ನಲ್ಲಿ ಎರಡು ತಂಡ ಸೇನಾ ತಂಡ ಬಂದಿದೆ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸ್ಥಳದಲ್ಲೇ ಇದ್ದು ಅಲ್ಲಿನ ಕಂಪ್ಲೀಟ್ ಅಪ್ಡೇಟ್ ಅನ್ನು ನಾಗೇಂದ್ರ ಬಾಬು ಕೊಡ್ತಾ ಇದ್ರು. ನಾಗೇಂದ್ರ ಬಾಬು, ಈಗ ಸೇನೆ ಸ್ಥಳಕ್ಕೆ ಬಂದಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಎಷ್ಟು ಜನ ಸಿಬ್ಬಂದಿ, ಸೇನಾ ಸಿಬ್ಬಂದಿ ಬಂದಿದ್ದಾರೆ? ಸದ್ಯಕ್ಕೆ ಕಾರ್ಯಾಚರಣೆ ಆರಂಭ ಆಗಿದೆಯಾ ನಾಗೇಂದ್ರ ಬಾಬು?
ರಂಜಿತ್, ಈಗ ಬೆಳಗಾವಿಯಿಂದ ಮರಾಠ ರೆಜಿಮೆಂಟ್ ನ ಐವತ್ತು ಸಿಬ್ಬಂದಿಗಳು ಈಗ ಸ್ಥಳಕ್ಕೆ ಆಗಮಿಸಿ ಅವರು ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. ಮೊದಲಿಗೆ ಇನ್ಫಾರ್ಮೇಶನ್ ಅನ್ನ ಗ್ಯಾದರ್ ಮಾಡಿ ಆ ಬಳಿಕ ಅವರು ಯಾವ ರೀತಿಯಾಗಿ ಆಪರೇಷನ್ ಶುರು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಒಂದು ಪ್ಲಾನಿಂಗ್ ಅನ್ನ ಮಾಡ್ಕೊಳ್ತಾರೆ. ಒಂದು ರೂಪುರೇಷೆಯನ್ನ ಸಿದ್ಧಪಡಿಸಿಕೊಂಡು ಆ ಬಳಿಕ ಅವರು ತಮ್ಮ ಕಾರ್ಯಾಚರಣೆಯನ್ನ ಆರಂಭ ಮಾಡಲಿದ್ದಾರೆ. ಈಗ ಆಲ್ರೆಡಿ ಐವತ್ತು ಜನ ಆರ್ಮಿ ಸಿಬ್ಬಂದಿಗಳು ಕಾರ್ಯಾಚರಣೆಗೆ ಧುಮುಕೋದಕ್ಕೆ ಸನ್ನದ್ಧರಾಗಿ ನಿಂತಿದ್ದಾರೆ. ಇದರ ಜೊತೆಯಲ್ಲಿ ಈಗ ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಆಗಮಿಸಿ ಸ್ಥಳದಲ್ಲಿ ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಅವರು ಹಾಗೂ ಮಂಕಾಳ ವೈದ್ಯ ಅವರು, ಸ್ಥಳೀಯ ಶಾಸಕರಾಗಿರುವಂತಹ ಸತೀಶ್ ಸೈಲ್ ಅವರು ಕೂಡ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಧಾರಾಕಾರವಾಗಿ ಮಳೆ ಸುರಿತಾ ಇದ್ರು ಕೂಡ ಮಳೆಯ ನಡುವೆ ಈಗ ಸಿಎಂ ಸಿದ್ದರಾಮಯ್ಯ ಅವರು ಸ್ಥಳ ವೀಕ್ಷಣೆಯನ್ನ ಮಾಡ್ತಾ ಇದ್ದು ಜಿಲ್ಲಾಧಿಕಾರಿಗಳ ಮೂಲಕ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಜೊತೆಗೆ ಎನ್ ಡಿ ಆರ್ ಎಫ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಹಾಗೂ ಎಸ್ ಡಿ ಆರ್ ಎಫ್ ನ ಅಧಿಕಾರಿಗಳು ಇದರ ಜೊತೆಯಲ್ಲಿ ಆರ್ಮಿ ಅಧಿಕಾರಿಗಳ ಜೊತೆಯಲ್ಲೂ ಕೂಡ ಕೆಲ ಕಾಲ ಸಮಾಲೋಚನೆಯನ್ನ ಕೂಡ ನಡೆಸಿದ್ರು. ಹೇಗೆಲ್ಲ ಆಪರೇಷನ್ ನಡೆಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೂಡ ಅವರು ಕಲೆ ಹಾಕಿದ್ದಾರೆ. ರಂಜಿತ್, ಬಹಳ ಮುಖ್ಯವಾಗಿ ಕೇರಳ ಮೂಲದ ಅರ್ಜುನ್ ಜೊತೆ ಜೊತೆಗೆ ಇದೇ ಶಿರೂರು ಭಾಗದ ಇಬ್ಬರು ಇನ್ನೂ ಕೂಡ ಪತ್ತೆ ಆಗಿಲ್ಲ. ಅವರ ಬಗ್ಗೆ ಕೂಡ ಕಾಳಜಿಯನ್ನ ವಹಿಸಿ ಮುತುವರ್ಜಿಯನ್ನ ವಹಿಸಿಕೊಂಡು ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಒಟ್ಟು ಮೂವರ ಬಗ್ಗೆಗೋಸ್ಕರ ಈಗ ಹುಡುಕಾಟ ಮುಂದುವರೆದಿದ್ದು, ಒಂದು ಕಡೆ ನೇವಿ ತಂಡ ಗಂಗಾವಳಿ ನದಿಯಲ್ಲಿ ಆ ಹುಡುಕಾಟವನ್ನು ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ಈಗ ಆರ್ಮಿ ತಂಡ ಈ ಗುಡ್ಡ ಕುಸಿರುವಂತ ಜಾಗದಲ್ಲಿ ಈಗ ಹುಡುಕಾಟವನ್ನ ಕೂಡ ನಡೆಸೋದಕ್ಕೆ ಮುಂದಾಗುತ್ತೆ. ರಂಜಿತ್,
ಮತ್ತೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಸಿದ್ದರಾಮಯ್ಯನವ್ರ ಜೊತೆಗೆ ಯಾರ್ಯಾರಿದ್ದಾರೆ? ಮತ್ತೆ ಸಿದ್ದರಾಮಯ್ಯ ಸಂತ್ರಸ್ತರ ಜೊತೆಯಲ್ಲೆಲ್ಲ ಮಾತಾಡಿದ್ರ, ಮಾಹಿತಿ ಪಡ್ಕೊಂಡ್ರ ಅಧಿಕಾರಿಗಳು ಯಾರ್ಯಾರಿದ್ದಾರೆ?
ರಂಜಿತ್ ನೋಡಿ, ಈಗ ಸಿಎಂ ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ಸ್ಥಳೀಯ ಶಾಸಕ ಆಗಿರುವಂತಹ ಸತೀಶ್ ಸೈಲ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಮಾಂಕಾಳ ವೈದ್ಯ, ಅದೇ ರೀತಿಯಾಗಿ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಅವರು ಇಲ್ಲಿ ಇರುವಂತದ್ದು. ಜೊತೆಗೆ ಆ ಜಿಲ್ಲಾಧಿಕಾರಿಗಳು ಜೊತೆಯಲ್ಲಿ ಇದ್ದು ಅವರಿಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತಿದ್ದಾರೆ. ಸಂತ್ರಸ್ತರ ಜೊತೆಯಲ್ಲಿ ಅವರು ಮಾತನಾಡೋದಕ್ಕೂ ಕೂಡ ಮುಂದಾಗ್ತಾರೆ. ಸಂತ್ರಸ್ತರ ಕುಟುಂಬಸ್ಥರು ಕೂಡ ಈಗ ಇಲ್ಲೇ ಒಂದು ಕಾದು ನಿಂತಿದ್ದಾರೆ. ಸದ್ಯಕ್ಕೆ ಈಗ ನಾವಿಲ್ಲಿ ಗಮನಿಸಿದಂತೆ ಸಿಎಂ ಸಿದ್ದರಾಮಯ್ಯ ಅವರು ಆ ಗುಡ್ಡ ಕುಸಿತ ಆಗಿರುವಂತಹ ಜಾಗದಲ್ಲಿ ನಿಂತು ಆ ಗುಡ್ಡ ಕುಸಿತ ಆಗಿರುವಂತಹ ಜಾಗವನ್ನ ವೀಕ್ಷಣೆ ಮಾಡ್ತಿದ್ದಾರೆ. ಜೊತೆಗೆ I R B ಅಧಿಕಾರಿಗಳು ಅಲ್ಲಿ ಏನು ಬಿಡು ಬಿಟ್ಟು ಆ ಕಾರ್ಯಾಚರಣೆಯನ್ನ ಮಾಡ್ತಾರೆ, ಅವರ ಜೊತೆಯಲ್ಲೂ ಕೂಡ ಅವರು ಮಾತುಕತೆಯನ್ನು ನಡೆಸಿದ್ದಾರೆ. ರಂಜಿತ್, ಇಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಮಳೆ ಬರ್ತಾ ಇದ್ರು ಕೂಡ ಆ ಒಂದು ಮಳೆಯ ಆರ್ಭಟದ ನಡುವೆ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಈಗ ಸ್ಥಳ ಪರಿಶೀಲನೆಯನ್ನ ಮಾಡ್ತಾ ಇರೋದು. Ranjith.
Okay Nagendra Babu, thank you ನಿಮ್ಮೆಲ್ಲ ಮಾಹಿತಿಗಾಗಿ. ankola ದಲ್ಲಿ ankola ದಲ್ಲಿ ಗುಡ್ಡ ಕುಸಿದ ಪ್ರಕರಣ ಸುಮಾರು ಆರು ದಿನ ದಿನದಿಂದಲೂ ಕೂಡ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಆ ಹೆದ್ದಾರಿಯಲ್ಲಿ ಬಿದ್ದಿರುವಂತ ಗುಡ್ಡದ ಅವಶೇಷಗಳೇನಿದ್ದಾವೆ, ಮಣ್ಣು ಏನಿದೆ, ಅದನ್ನ ಸರಿಸುವ ಕಾರ್ಯ ಭರದಿಂದ ಸಾಗುತ್ತಿದೆ. ಆರು ದಿನ ಆಗಿದೆ ಕುಸಿತ ಆಗಿ, ಗುಡ್ಡ ಕುಸಿತ ಆಗಿ. ಆರನೇ ದಿನವೂ ಕೂಡ ರಕ್ಷಣಾ ಕಾರ್ಯ ಭರದಿಂದ ಸಾಗ್ತಾ ಇದೆ. ಹೆದ್ದಾರಿಯಿಂದ ಮಣ್ಣನ್ನ ತೆರವು ಮಾಡೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಮತ್ತಷ್ಟು ಮಳೆ ಬರ್ತಾ ಇರೋದ್ರಿಂದಾಗಿ ಆ ತೆರವು ಕಾರ್ಯಾಚರಣೆ ಮತ್ತೆ ಅಲ್ಲಿ ಸಿಲುಕಿಕೊಂಡಿರುವ ಯಾರ್ಯಾರು ಅರ್ಜುನ್ ಸೇರಿದಂತೆ ಇನ್ನಿಬ್ಬರು ಯಾರಿದ್ದಾರೆ ಅವರ ರಕ್ಷಣಾ ಕಾರ್ಯಾಚರಣೆ, ಜೀವನ್ ಮರಣ ಹೋರಾಟ ಮಾಡ್ತಾ ಇರುವಂತ ಅರ್ಜುನ್ ಮಾಹಿತಿ ಸಿಕ್ಕಿರೋ ಹಾಗೆ ಅದೆಲ್ಲವೂ ಕೂಡ ಈಗ ಚಾಲೆಂಜ್ ಆಗಿರೋದು. ಮತ್ತೆ ಮತ್ತೆ ಗುಡ್ಡ ಕುಸಿತಾ ಇರೋದು, ಮತ್ತೆ ಮಳೆ, ಮತ್ತಷ್ಟು ಮಳೆಯಿಂದಾಗಿ ಸಡಿಲವಾಗಿದೆ ಮಣ್ಣು. ಕುಸಿದ ಮಣ್ಣಿನ ಮತ್ತಷ್ಟು ನೀರು ಏನಿದೆ ಆ ಮಣ್ಣಿದೆ, ಅದಕ್ಕೆ ನೀರು ಸೇರ್ತಾ ಇರೋದು, ಮತ್ತದು ಇನ್ನಷ್ಟು ತೊಂದರೆ ಆಗ್ತಾ ಇದೆ ರಕ್ಷಣಾ ಕಾರ್ಯಾಚರಣೆಗೆ, ರೆಸ್ಕ್ಯೂ ಆಪರೇಷನ್ಗೆ. ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಆ ಸ್ಥಳದಿಂದ ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ. ಬನ್ನಿ ಲೈವ್ ಆ ದೃಶ್ಯವನ್ನು ನೋಡೋಣ.
ಶಿರೂರು ಭಾಗದಲ್ಲಿ ಗುಡ್ಡ ಕುಸಿತ ಆದ ಬಳಿಕ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿತ್ತು. ಇವತ್ತಿಗೆ ಏಳು ದಿನ ಆಗಿದೆ, ಇನ್ನು ಮಣ್ಣು ತೆರವುಗೊಳಿಸುವಂತ ಕಾರ್ಯಾಚರಣೆ ಮುಂದುವರೆದಿದೆ. ಈಗ ನನ್ನ ಹಿಂಬದಿಯಲ್ಲಿ ನಾನು ನಿಮಗೆ ಆ ಒಂದು ಆ ಇಟಾಚಿಯನ್ನು ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದು ಈಗ ಗುಡ್ಡದ ಮೇಲ್ಭಾಗಕ್ಕೆ ಹೋಗ್ತಾ ಇರುವಂತ ದೃಶ್ಯ. ಮತ್ತೊಂದು ಭಾಗವನ್ನ ತೋರಿಸ್ತೀನಿ. ಈಗ ನೋಡಿ, ಅಲ್ಲಿ ಅದು ಆ ಜಾಗದಲ್ಲಿ ಗುಡ್ಡ ಕುಸಿತ ಆಗಿರೋದು. ಸಾಕಷ್ಟು ಜೆ ಸಿ ಬಿಗಳ ಮೂಲಕ ಕಾರ್ಯಾಚರಣೆ ಆಗ್ತಾ ಇದೆ. ಸುಮಾರು ಏಳೆಂಟು ಜೆ ಸಿ ಬಿಗಳು ಅಲ್ಲಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ನೋಡಿ, ಈಗ ಅಲ್ಲಿ ಕೆಂಪು ಕಲರ್ ಜೆ ಸಿ ಬಿಯಲ್ಲಿ ಮಣ್ಣನ್ನು ಎತ್ತುವಂತ ಕೆಲಸ ಆಗ್ತಿದ್ದಿಲ್ಲ. ಅದೇ ಜಾಗದಲ್ಲಿ ಅದೇ ಜಾಗದಲ್ಲಿ ಅರ್ಜುನ್ ಇದ್ದಂತ ಲಾರಿ ಇದೆ ಅಂತೇಳಿ ಬೆಂಜ್ ಲಾರಿ ಇರೋದು ಮಾಲೀಕರು ತಿಳಿಸಿರುವಂತ ಮಾಹಿತಿ. ಜಿ ಪಿ ಎಸ್ ಆ ಒಂದು ಜಾಗಕ್ಕೆ ತೋರಿಸ್ತಾ ಇದೆ, ಜಿ ಪಿ ಎಸ್ ಟ್ರ್ಯಾಕರ್ ಮೂಲಕ ಅಲ್ಲಿ ನಮಗೆ ಸಿಗ್ತಾ ಇದೆ ಅಂತೇಳಿ. ಹಾಗಾಗಿ ಅಲ್ಲಿ ಕಾರ್ಯಾಚರಣೆಯನ್ನ ಭರದಿಂದ ಸಾಗಿಸಲಾಗ್ತಾ ಇದೆ. ಆ ಅಲ್ಲಿರುವಂತ ಅವಶೇಷಗಳನ್ನ ತೆರವು ಮಾಡುವಂತ ಕೆಲಸಗಳು ಮಾಡಲಾಗ್ತಾ ಇದೆ. ಅದೇ ಜಾಗದಲ್ಲಿ ಟ್ರಕ್ ಇರಬಹುದು ಅನ್ನುವ ಅನುಮಾನದ ಆಧಾರದಲ್ಲಿ ಈಗ ಕಾರ್ಯಾಚರಣೆಯನ್ನ ಮುಂದುವರಿಸಿರುವಂತದ್ದು. ನಾವೀಗ ಆ ಗುಡ್ಡವನ್ನ ಗಮನಿಸ್ತಾ ಇದ್ದೀವಿ. ಆ ಗುಡ್ಡದ ಮೇಲ್ಭಾಗದಿಂದ ನೀರು ಹರಿದು ಬರ್ತಾ ಇದೆ. ಮಳೆ ನೀರು, ಮಳೆ ಬಂದಾಗ ಮಳೆ ನೀರು ಅದರಲ್ಲಿ ಆ ಗುಡ್ಡದ ಮಧ್ಯಭಾಗದಿಂದ ಹರಿಯುವಂತ ಒಂದು ದೃಶ್ಯವನ್ನ ಕೂಡ ನಾವು ಸಾಕಷ್ಟು ಬಾರಿ ಗಮನಿಸಿದ್ವಿ. ಈಗ ಆ ಗುಡ್ಡ ಬಳಿ ಕಾರ್ಯಾಚರಣೆ ಆಗ್ತಾ ಇರೋದಕ್ಕೂ ಈ ಒಂದು ಜೆ ಸಿ ಬಿ ಮೇಲಕ್ಕೆ ಹೋಗ್ತಾ ಇರೋದಕ್ಕೂ ಒಂದು ಕಾರಣ ಇದೆ. ನೋಡಿ, ಈಗ ಇದು ಕಂಪ್ಲೀಟ್ ಆಗಿ ಗುಡ್ಡದ ಮೇಲ್ ಹೋಗಿ ಆ ಮೂಲಕ ಅಲ್ಲಿ ಟ್ರೆಂಚ್ ಅನ್ನ ಹೊಡೆಯುವ ಮೂಲಕ ಅಲ್ಲಿಗೆ ಹೋಗ್ತಾ ಇರುವಂತ ನೀರನ್ನ ಈ ಭಾಗಕ್ಕೆ ಬಿಡುವಂತ ಕೆಲಸಕ್ಕೆ ಈಗ ಇದು ಒಂದು ಜೆ ಸಿ ಬಿಯನ್ನ ಮೇಲಕ್ಕೆ ಕಳುಹಿಸಿಕೊಡುವಂತ ಕೆಲಸಗಳಾಗ್ತಾ ಇದೆ. ಆದಷ್ಟು ಬೇಗ ಅರ್ಜುನ್ ಬದುಕಿ ಬರ್ಲಿ, ಜೊತೆಗೆ ಇನ್ನಿಬ್ರು ಕೂಡ ಏನ್ ಪತ್ ನಾಪತ್ತೆ ಆಗಿದ್ದಾರೆ ಅವರು ಕೂಡ ಆದಷ್ಟು ಬೇಗ ಸಿಗ್ಲಿ ಅಂತೇಳಿ ಪ್ರತಿಯೊಬ್ರು ಕೂಡ ಆಶಿಸ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ಆಶಯ ಕೂಡ ಅದೇ ಆಗಿದೆ, ಆದಷ್ಟು ಬೇಗ ಅರ್ಜುನ್ ಬದುಕಿ ಬರ್ಲಿ ಅಂತೇಳಿ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ನಾಗೇಂದ್ರ ಬಾಬು, republic Kannada, uttara kannada ಜಿಲ್ಲೆ. ಶಿರು ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic Kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮೂಡಿಸಿದ್ದಕ್ಕಾಗಿ republic Kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂತ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic Kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.